ನಮೋ ಭಗವತೆ ಪುರುಷಾಯ ತುಭ್ಯಂ. ವಂದೇ ಮಾತರಮಂಬಿಕಾಂ ಭಗವತೀಂ ವಾಣೀ ರಮೋವಾತ್ಮಿಕಾಂ ಕಲ್ಯಾಣೀಂ ಕಮನೀಯಕಲ್ಪಲತಿಕಾಂ ಕೈವಲ್ಯನಾಥಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನ ವಿಭವಾಂ ವಿದ್ವನ್ಮನೋರಂಜಿನೀಂ ಶ್ರೀಚಕ್ರಾಂಚಿತರತ್ನಪೀಠನಿಲಯಾಂ ಶ್ರೀರಾಜರಾಜೇಶ್ವರೀಂ ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಪುತ್ರೋತ್ಸವ ಮಠದಲ್ಲಿ ಶಿಷ್ಯೋತ್ಸವ, ಎರಡಕ್ಕೂ ಅಂತರ ಏನೂ ಇಲ್ಲ. ಅಂತಹ ಆನಂದವನ್ನು ನಾವು ಅನುಭವಿಸಿದ್ದೇವೆ ಈ ಸಂದರ್ಭದಲ್ಲಿ. ಅದಕ್ಕೆ ಆ ಹೆಸರು ಬಂತು. ಈ ಒಂದು ಆನಂದಮಯ ಉತ್ಸವದಲ್ಲಿ, ಶಿಷ್ಯ ಸ್ವೀಕಾರ ಮಹೋತ್ಸವದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ವಿವಿಧ ಮಠಗಳ ಯತಿವರೇಣ್ಯರೇ ಹಾಗೂ ಉಪಸ್ಥಿತರಿರುವ ಎಲ್ಲ ಯತಿವರೇಣ್ಯರೇ, ಸಮ್ಮುಖದಲ್ಲಿ ಉಪಸ್ಥಿತರಿರುವ ಸಹಸ್ರಶೀರ್ಷ ಪುರುಷನಂತಿರುವ ಈ ಸಭಾ ಮಂಟಪದಲ್ಲಿರುವ ಎಲ್ಲ ಶಿಷ್ಯ ಭಕ್ತ ಮಹಾಜನರೇ, ಮಾತೆಯರೇ, ಪುತ್ರೋತ್ಸವ ಒಂದು ಹೇಗಿರ್ತದೆ ಅಂತ ನಮಗೆ ಮೊದಲು ಹೇಗೆ ಬರ್ನಿರ್ಲಿಲ್ಲ. ಈ ಶಿಷ್ಯೋತ್ಸವದ ಅನುಭವಕ್ಕೆ ಬಂತು. ಬಹುಶಃ ನಿಮಗೆಲ್ಲ ಗೃಹಸ್ಥರಿಗೆ ಅಂತ ಅನುಭವ ಆಗ್ತೇ ಕಾಣ್ತದೆ, ನಮ್ಗೆ ಗೊತ್ತಿಲ್ಲ. ನಾನು ಕುಣಿದಾಡ್ಬಿಟ್ಟಿದೆ ಹುಟ್ಟಿನಲ್ಲಿ. ಅದು ಅನೇಕರಿಗೆ ಆಭಾಸ ಅನಿಸಿರ್ಬೋದು ಕೆಲವು ಸಂದರ್ಭದಲ್ಲಿ, ಕೆಲವು ಸಭೆಗಳಲ್ಲಿ ಅಥವಾ ಜನರ ಎದುರಿಗೆ ಆನಂದ ಪ್ರಕಟ ಆಗಿದ್ದ ರೀತಿಯಲ್ಲಿ ಆಭಾಸ ಅಂತ ಅನಿಸಿರ್ಬೋದು. ಹಾಗಾಗ್ಬಿಟ್ಟಿದೆ, ಅದು ಅಷ್ಟು ಆನಂದ ಆಗ್ಬಿಟ್ಟಿದೆ. ಅದರಿಂದ ಮಠದ ಈ ಪುತ್ರೋತ್ಸವದಂತಿರುವ ಶಿಷ್ಯೋತ್ಸವ, ಈ ಉತ್ಸವಕ್ಕೆ ನೆಂಟರು ಯಾರು? ಮನೆಯಲ್ಲಿ ಉತ್ಸವ ಮಾಡ್ತಿರಲ್ಲ, ನೆಂಟರು ಕರಿತಿರಲ್ಲ. ನಮ್ಮ ನೆಂಟರು ಯಾರು? ಇವರೇ ಎಲ್ಲ ನೆಂಟರು. ಎಲ್ಲ ಕೂತಿದ್ದಾನೆ ಅಲ್ಲಿಂದ ಇಲ್ಲಿ ತನಕ ಕೂತಿದ್ದಾನೆ. ಈ ಎಲ್ಲ ನೆಂಟರನ್ನು ಕರೆದು ಈ ಪುತ್ರೋತ್ಸವ ಅಂದ್ರೆ ಶಿಷ್ಯೋತ್ಸವ ಆಚರಣೆ ಮಾಡಬೇಕು ಅಂತ ಆಸೆ ಆಯ್ತು. ಹಾಗೆ ಎಲ್ಲರೂ ನೆಂಟರನ್ನ ಸಂಪರ್ಕ ಮಾಡಿದ್ರು. ಅವರೆಲ್ಲ ಒಂದೇ ಫೋನಿಗೆ ನೇರವಾಗಿ ನಾನು ಬರ್ತೇನೆ ಅಂತ ಒಪ್ಕೊಂಡು ಬಂದ್ಬಿಟ್ರು. ಯಾರಿಗೂ ಎರಡನೇ ಸಲ ಫೋನ್ ಮಾಡಲಿಲ್ಲ. ಕಳೆದ ವರ್ಷ, ಕಳೆದ ತಿಂಗಳು 22ನೇ ತಾರೀಕು, ಜನವರಿ 22ನೇ ತಾರೀಕು ಏನು ನಿಮಗೆಲ್ಲ ಗೊತ್ತಿದೆಯಲ್ಲ, ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ. ಫೆಬ್ರವರಿ 22ನೇ ತಾರೀಕು ಸ್ವರ್ಣವಲ್ಲಿ ಒಬ್ಬ ರಾಮನ ಪ್ರತಿಷ್ಠಾಪನೆ ಆಯ್ತು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.